ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಕಡಿಮೆ ಬೆಲೆಯಲ್ಲಿ ಒಂದು ಹುಂಜ ಅದರ ಸೆಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಇದೇ ಹುಂಜಾನ ಅಣ್ಣವರಾದ್ರೆ ಸೆಲ್ ಮಾಡ್ತಾ ಇದ್ದಾರೆ. ಇದರ ಕಲರ್ ಬಂದುಬಿಟ್ಟು ಡೇಗ ಕಲರು, ಅಂದರೆ ಕಪ್ಪು ಡೇಗ ಅಂತಾರೆ ಅಂಥವ್ರು ಅದಕ್ಕೆ. ಇದರ ವೇಟ್ ತೂಕ ಬಂದುಬಿಟ್ಟು ಒಂದೂವರೆ ಕೆ ಜಿ, ಇದು ಸಾರಿ ಎರಡೂವರೆ ಕೆ ಜಿ ಇರ್ಬೋದು ಅಂತ ಹೇಳ್ತಾರೆ ನೋಡಿ. ಏಜ್ ಬಂದುಬಿಟ್ಟು ಒಂದು ವರ್ಷ. ಇನ್ನು ಇದರ ಹೈಟ್ ಬಂದುಬಿಟ್ಟು ಒಂದು ಇಪ್ಪತ್ತು ಹಾಗೆ ಇರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ನಮಗೆಲ್ಲ ಎರಡೂವರೆ ಸಾವಿರ ಅಂತ ಹೇಳ್ತಾರೆ. ಇದು ಫಿಕ್ಸ್ ರೇಟ್ ಏನಲ್ಲ, ಡೆಲಿವರಿ ಫಿಕ್ಸ್ ಕಮ್ಮಿ ಸಹ ಮಾಡಿಕೊಡ್ತಾರಂತೆ. ಇವರು ಡೆಲಿವರಿ ಏನು ಮಾಡಿಕೊಡಲ್ಲ ಅಂತೆ. ನಿಮಗೇನಾದರೂ ಬೇಕಿದ್ದರೆ ಅವ್ರಿಗೆ ಕಾಲ್ ಮಾಡಿ. ಅವರ ಅಡ್ರೆಸ್ ಬಂದುಬಿಟ್ಟು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಅಂತ ಹೇಳ್ತಾರೆ. ಒಂದು ಹಳ್ಳಿ ಅಂತ ಅವ್ರದ್ದು. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಟೈಟಲಲ್ಲಿ ಡಿಸ್ಪ್ಲೇ ಮೇಲೆ ಇರುತ್ತೆ.